ಸರ್, ಈಗ ನಿನ್ನೆ ನಮ್ಮ MULBAGAL ನಗರ ಭಾಗದಲ್ಲಿ ಈ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಈ ಟ್ರಾಫಿಕ್ ಬಗ್ಗೆ ನೂತನವಾಗಿ ಬಂದಿರುವ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿಕೆ ನೀಡಿದ್ದಾರೆ ಮತ್ತು ಅದರ ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಬಂದು ಅದ್ರ ಬಗ್ಗೆ ತಾವು ಕೂಡ ಸುದ್ದಿಗಳು ನೋಡಿರ್ತೀರ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ಹೊಸದಾಗಿ ಬಂದಿರತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಇದ್ದಾರೆ. ಅವರು ಮತ್ತು ಮುನ್ಸಿಪಲ್ ಕಮಿಷನರು ಇಬ್ಬರು ಸೇರ್ಕೊಂಡು ಏನು ಈ ಬಜಾರ್ ಬೀದಿಯಲ್ಲಿ ಎಲ್ಲಂದ್ರೆ ಅಲ್ಲಿ ಗಾಡಿ ನಿಲ್ಸೋದು, ಎರಡು ಚಕ್ರ ವಾಹನಗಳು, ನಾಲ್ಕು ಚಕ್ರ ವಾಹನಗಳೆಲ್ಲ ನಿಲ್ಲಿಸ್ಬಿಟ್ಟು ಅಡ್ಡಾಡಿ ಮಾಡ್ಬಿಟ್ಟು ಬಹಳ ಫಜೀತಿ ಇತ್ತು. ಅದಕ್ಕೆ ಈಗ ಅವರಿಬ್ರು ಸೇರಿ ಗಾಡಿಗಳೆಲ್ಲ ತೆಗೆದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದು 3-4 ದಿವಸದಿಂದ ಕೆಲಸ ಆಗ್ತಾ ಇದೆ, ನಾವು ಗಮನಿಸಿದ್ವು. ನಿಜವಾಗ್ಲೂ ಅವರಿಬ್ರು ನಾವು ಮೆಚ್ಚಬೇಕಾಗತ್ತೆ. ಯಾಕಂತಂದ್ರೆ ಮುಲ್ಬಾಲ್ಗೆ ಒಂದು ಇತಿಹಾಸ ಇದೆ. ಮುಲ್ಬಾಲು ಕರ್ನಾಟಕ ಭೂಪಟದಲ್ಲಿ 3 ಕೋಮುಗಳಿಗೂ ಸಂಬಂಧಪಟ್ಟಂತ ಒಂದು ಇತಿಹಾಸ ಇದೆ. ಅದರಲ್ಲಿ ವಿಶೇಷವಾಗಿ ಹಿಂದೂಗಳ ಬಗ್ಗೆ ಹೇಳ್ಬೇಕಾದ್ರೆ ಆಂಜನೇಯ ಸ್ವಾಮಿ ನಮ್ಮ ಮಹಾಭಾರತದ ಅರ್ಜುನನಿಂದ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ, ಬಹಳ ಶಕ್ತಿಯುತವಾದಂತ ದೇವಸ್ಥಾನ. ಈ ದೇವಸ್ಥಾನ ತಿರುಪತಿಗೆ ಹೋಗೋರು ಬರೋರೆಲ್ಲ ಕೂಡ ಪೂಜೆ ಸಲ್ಲಿಸೋದು. ಅದ್ರ ಜೊತೆಗೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಮುಖ್ಯವಾಗಿ ನಮ್ಮ ಕುರುಡುಮಲ್ಲೆ, ಆಮೇಲೆ ಆವಣಿ, ಸೋಮೇಶ್ ಪಳ್ಳ, ನರಸಿಂಹ ತೀರ್ಥ ಹಿಂಗೆಲ್ಲ ಇದೆ. ಅದ್ರ ಜೊತೆಗೆ ಮುಸ್ಲಿಮ್ಸ್ಗೆ ಏನು ಅಂತಂದ್ರೆ ನಮ್ಮ ಹೈದರಾಲಿ ಇದು ದರ್ಗಾಗೆ ಒಂದು ಇತಿಹಾಸ ಇದೆ. ನನ್ನ ಫ್ರೆಂಡ್, ನನ್ನ ಮಗ ಹೇಳ್ದ, ನಮ್ಮ ಮುಲ್ಬಾಲ್ ದರ್ಗಾಗೆ ಚಾದರ್ ಚೌಕ್ ಅಂತ ಹೆಸರಿದೆ, ದಕ್ಷಿಣ ಭಾರತದ ದರ್ಗಾಗಳಿಗೆ ಪ್ರಮುಖವಾದದ್ದು ಅಂತ ಇತಿಹಾಸ ಇದೆ. ಅದೇ ರೀತಿಯಾಗಿ ಕ್ರಿಶ್ಚಿಯಾನಿಟಿ ಕೂಡ ಈಗ ಗೂಕುಂಟೆ ಅದೊಂದು ಹಬ್, ಆ ಊರೇ ಇದಾಗಿದೆ. ಸೊ ಹಿಂಗೆಲ್ಲ ಇರ್ತಕ್ಕಂಥದ್ದು ಯಾತ್ರಾರ್ಥಿಗಳು ಇವರೆಲ್ಲ ಬರ್ತಕ್ಕಂಥ, ಹೆಚ್ಚಿಗೆ ಬರ್ತಕ್ಕಂಥ ಒಂದು ಪಟ್ಟಣ ನಮ್ಮ ಮುಲ್ಬಾಲು. ಈ ಪಟ್ಟಣ ಸ್ವಲ್ಪ ಸ್ವಚ್ಛವಾಗಿರ್ಬೇಕು, ನೀಟಾಗಿರ್ಬೇಕು. ನಾವು ಕೂಡ ಏನೋ ಶ್ರೀಲಂಕಾದಲ್ಲಿ ಇದಂಗೆ ಇರೋದಕ್ಕಿಂತ ಬರ್ತಾ ಬರ್ತಾ ಸ್ವಲ್ಪ ಸ್ವಚ್ಛತೆ ಇವೆಲ್ಲ ಕೂಡ ನಾವು ಎಲ್ಲರೂ ಸೇರಿ ಕಾಪಾಡಬೇಕು, ನಾವು ಸಹಕರಿಸ್ಬೇಕು ಜನತೆ. ಅದರಲ್ಲೂ ನನ್ನ ಸಂಪೂರ್ಣವಾದಂಥ ಸಹಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಸಂಪೂರ್ಣವಾದ ಸಹಕಾರ ಈ ಅಧಿಕಾರಿಗಳ ಜೊತೆ ಇರುತ್ತೆ.
ಸುಮಾರು ದಿನಗಳಿಂದ ಏನು ಬೀದಿ ಬದಿ ವ್ಯಾಪಾರಿಗಳು ಅಲ್ಲಿ ಅಂದ್ರೆ ಪ್ರತಿದಿನ ಅವರ ಅಂಗಡಿ ಮಳಿಗೆಗಳನ್ನ ಬೀದಿ ಬದಿ ಇಟ್ಟು ವ್ಯಾಪಾರ ಮಾಡ್ತಾರೆ. ಈಗ ಏಕಾಏಕಿ ಅವರನ್ನ ಅಲ್ಲಿಂದ ತೆರವುಗೊಳಿಸಿದ್ದಾರೆ.
ನಿಜ, ಇದು ಸ್ವಲ್ಪ ಕಷ್ಟಕರವಾದಂತ ಕೆಲಸನೇ. ಆಮೇಲೆ ನಿನ್ನೆ ಶಾಸಕರು ಕೂಡ ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಕಮಿಷನರ್ ಜೊತೆ ಹೋಗಿ ಈಗ ಅಂಗಡಿಗಳ ಹತ್ರ ಎಲ್ಲ ಕೂಡ ತೆಗೆಸಕ್ ಹೋಗಿದ್ದಾರೆ. ಸಂತೋಷ, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಳ್ಳೇದೇ. ಆದ್ರೆ ಶಾಸಕರಲ್ಲಿ ಮತ್ತು ನಮ್ಮ ಮುನ್ಸಿಪಾಲಿಟಿಯವರಲ್ಲಿ ನನ್ನ ಕಳಕಳಿ ಏನು ಅಂತಂದ್ರೆ, ಬೀದಿ ಬದಿ ವ್ಯಾಪಾರಿಗಳು ಆ ವ್ಯಾಪಾರದಿಂದನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಜನ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಒಂದಾಗ್ಬೇಕು. ಅದು ಬಿಟ್ಟು ಅವ್ರನ್ನ ಏಕಾಏಕಿ ಓಡಿಸ್ಬಿಟ್ರೆ ಅವರು ಎಲ್ಲಿಗಂತ ಹೋಗೋದು, ಅವ್ರ ಜೀವನ ಹೆಂಗ್ ಸಾಗಿಸೋದು? ಈ ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಲಿ ಮಾಡೋರಿಂದ ಹಿಡಿದು ಬೀದಿ ಬದಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಹೋಟ್ಲ್ ಅವರಿಂದ ಹಿಡಿದು ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ. ಈ ವ್ಯವಸ್ಥೆಯಲ್ಲಿ ಅವ್ರನ್ನ ಬರೀ ನೆಗ್ಲೆಕ್ಟ್ ಮಾಡಿದ್ರೆ ಆಗಲ್ಲ. ಅದಕ್ಕೆ ನಾನು ಅಧಿಕಾರಿಗಳಲ್ಲೂ ಮತ್ತು ಶಾಸಕರಲ್ಲೂ ಕೂಡ ನನ್ನ ಮನವಿ ಏನಂತಂದ್ರೆ, ಏನ್ ಇವಾಗ ನಮ್ಮ RMC yard ಇದೆಯೋ ಅಲ್ಲಿ ಎಲ್ಲನೂ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಮಾಡಿದ್ರೆ ನಿಜವಾಗ್ಲೂ ಜನ ಅಲ್ಲಿ ಹೋಗ್ತಾರೆ. ಏನು ಈ ವ್ಯಾಪಾರ ವಹಿವಾಟುಗಳಿದೆ ಎಲ್ಲ ಕೂಡ ನಡೆಯುತ್ತೆ. ಜಾಗ ಬೇಕಾದಷ್ಟು ಜಾಗ ಇದೆ. ಸ್ವಲ್ಪ ಈ ಟೌನ್ ಅಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಅಲ್ಲಿ ಅವಕಾಶ ಕಲ್ಪಿಸಿ ಅವ್ರಿಗೆ ವ್ಯಾಪಾರ ಆಗೋ ಮಾಡಿ ಅವ್ರ ಜೀವನಕ್ಕೆ ಒಂದು ಯಾವ್ದೋ ಜೀವನೋಪಾಯ ಆಗುವಂತದ್ದು ಮಾಡ್ಕೊಡ್ಬೇಕು.
ಯಾವ ರೀತಿ ಮಾಡಬೇಕು ಸರ್?
ಈಗ ಇರ್ತಕ್ಕಂಥ ಈ ಬಜಾರ್ ಸ್ಟ್ರೀಟ್ ಅಲ್ಲಿ ಇರ್ತಕ್ಕಂಥ ಅಂಗಡಿಗಳನ್ನೆಲ್ಲ ಕೂಡ RMC yard shift ಮಾಡಿಬಿಟ್ಟು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಳ್ಳಿ, ಅಲ್ಲಿ ಅಂಗಡಿಗಳು ಹಾಕೊಡಕ್ ಬರ್ಲಿ. ಅವಾಗ ಡೆಫಿನೆಟ್ ಆಗಿ ಜನ ಅವಾಗ ಅಲ್ಲಿ ಹೋಗ್ತಾರೆ, ಹೋಗ್ಬಿಟ್ಟು ವ್ಯಾಪಾರ ನಡೆದೇ ನಡೆಯುತ್ತೆ, ಅವ್ರ ಜೀವನಕ್ಕೆ ಏನೋ ತೊಂದರೆ ಇರಲ್ಲ. ಬಟ್ ಬೀದಿ ಬದಿಯಲ್ಲಿ ಪಕ್ಕದಲ್ಲೇ ಇಟ್ಕೊಂಡು ಜನರ ಓಡಾಟ ಕೂಡ ತೊಂದರೆ ಆಗಿರ್ತಕ್ಕಂಥದ್ದಂತೂ ಅದನ್ನ ತೆಗಿತಾ ಇರೋದು ಶ್ಲಾಘನೀಯ, ತೆಗಿಬೇಕಾಗತ್ತೆ, ಮಾಡ್ಲೇಬೇಕಾದ್ರೆ ಯಾವತ್ತಿದ್ರು ಕೂಡ.
ನಿನ್ನೆ ಕೆಲವು ಅಂಗಡಿಗಳ ಮಳಿಗೆ ಅಂಗಡಿಯಲ್ಲಿ ಏನಾದ್ರು ಸರ್ಕೆಲ್ಲ ಫುಟ್ಪಾತ್ ಮೇಲೆ ಇಟ್ಟು ವ್ಯಾಪಾರ ಮಾಡ್ತಾರೆ.
ಈಗ
ಇದರಿಂದ ತುಂಬಾ ಅಲ್ಲಿ ಯಾವುದೇ ಗಾಡಿ ನಿಲ್ಸಕ್ಕಾಗ್ಲಿ, ಜನ ಓಡಾಡಕ್ಕಾಗ್ಲಿ, ಇದೆಲ್ಲ ಸಮಸ್ಯೆಗಳು ಪೂರ್ಣ ಇರೋದು.
ಡೆಫಿನೆಟ್ ಆಗಿ ಹೇಳೋರು ಕೇಳೋರು ಇಲ್ಲದೆ ಇರುವಾಗ ಹಂಗೆ ಆಗೋದು. ಅದಕ್ಕೆ ಕೆಲವು ಡಿಪಾರ್ಟ್ಮೆಂಟ್ಗಳಿದಾವೆ, ಮುನ್ಸಿಪಾಲಿಟಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಇವೆಲ್ಲ ಕೂಡ ಮುತುವರ್ಜಿ ವಹಿಸಿ ಇವನ್ನೆಲ್ಲ ಕೂಡ ಯಾರು ಆಚೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಬುದ್ಧಿ ಹೇಳಿ ಒಳಗಡೆ ಇಟ್ಕೊಳ್ಳೋಂಗ್ ಮಾಡ್ಬೇಕು. ಅಂಗಡಿಗೆ ಬಾಡಿಗೆಗೆ ತಗೊಂಡಿರ್ತಾರೆ ಹೊರತು ಬಜಾರ್ ಬೀದಿಯನ್ನ ಬಾಡಿಗೆಗೆ ತಗೊಂಡಿರಲ್ಲ. ಆಮೇಲೆ ಬೀದಿಯಲ್ಲಿ ಜನ ಓಡಾಡಕ್ಕಿರ್ಬೇಕು.
ಅದೇ ರೀತಿ ಖಾಸಗಿ ಬಸ್ಸದೊಂದು ಸಮಸ್ಯೆ ಆಗುತ್ತೆ. ಅಲ್ಲಿ ಈಗ ಎಲ್ಲಿ ಶ್ರೀನಿವಾಸ ಕಾನ್ವೆಂಟ್ ಹತ್ರ ನಿಲ್ಲಿಸಿ ಅಲ್ಲಿ ಜನ ಮಾಡ್ತಾ ಇದ್ದಾರೆ.
ನಾನು ಇನ್ಫ್ಯಾಕ್ಟ್ ಇವತ್ತು 4 ಗಂಟೆಗೆ DYSP ಅವ್ರನ್ನ ಭೇಟಿ ಮಾಡಕ್ ಹೋಗ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ನಿಯೋಗ ಏನಂತಂದ್ರೆ, ಈ KB circle ಅಲ್ಲಿ ಉದ್ದಕ್ಕೂ ನಿಲ್ತಿರ್ತಕ್ಕಂಥ ವೆಹಿಕಲ್ಸ್ ಏನಿದಾವ ಪ್ರೈವೇಟ್ ವೆಹಿಕಲ್ಸ್, ಅವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎರಡು ಒಂದೇ ಕಡೆ ಇದ್ರೆ ಜನ ಅಲ್ಲಿ ಹೋಗ್ತಾರೆ, ಇಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ಇದ್ರೆ ಸರಿ ಇಲ್ಲ. ಅದಕ್ಕೆ ಏನ್ ವ್ಯವಸ್ಥೆ ಮಾಡ್ಬೇಕು ಅಂತಂದ್ರೆ, KB ಪಕ್ಕದಲ್ಲಿರ್ತಕ್ಕಂಥ ಪ್ರೈವೇಟ್ ಬಸ್ಸಸ್ನ ಶ್ರೀರಾಮ ಮಂದಿರದ ಪಕ್ಕದಲ್ಲಿರ್ತಕ್ಕಂಥ ಪೋಸ್ಟ್ ಆಫೀಸ್ ಇಂದ ಶ್ರೀರಾಮ ಮಂದಿರದವರೆಗೂ ಉದ್ದಕ್ಕಿದೆ ರೋಡ್, ಅದು ಯಾವುದೇ ಟ್ರಾಫಿಕ್ ಇರಲ್ಲ. ಅಲ್ಲಿ ಬಸ್ ಅನ್ನು ನಿಲ್ಲಿಸ್ಬಿಟ್ರೆ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೂ ಅದಕ್ಕೂ ಇರುತ್ತೆ. ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ಟಿದ್ಮೇಲೆ ಬಹಳಷ್ಟು ಬಸ್ಸುಗಳು ಅಲ್ಲಿ ಹೋಗೋದೇ ಇಲ್ಲ. ಯಾವಾಗ ಬಸ್ಗಳು ಹೋಗಲ್ವೋ ಅವಾಗ ಜನ ಹೋಗಲ್ಲ, ಜನ ಯಾವಾಗ ಹೋಗಲ್ವೋ ಅವಾಗ ವಹಿವಾಟು ಇರಲ್ಲ, ವ್ಯಾಪಾರ ಇರಲ್ಲ. ಸೊ ಅದಕ್ಕಾಗಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಕ್ಕೆ ಸಾರ್ಥಕತೆ ಆಗ್ಬೇಕು ಅಂತಂದ್ರೆ ಈ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ಗಳನ್ನ ಒಂದ್ ಕಡೆ ಇದು ಮಾಡಿ ಜನ ಅಲ್ಲಿ ಹೋಗಂಗ್ ಮಾಡ್ಬೇಕು. ಇಲ್ಲಿ TAPCMS circle ಏನಿದೆಯೋ ಅದು 5 ರಸ್ತೆಗಳ ರಸ್ತೆ ಒಂದು ಸರ್ಕಲ್, ಅಲ್ಲಿ ಯಾವಾಗ್ಲೂ ಕಂಜೆಸ್ಟೆಡ್ ಇರುತ್ತೆ. ಅದಕ್ಕೆ.